ಮೋದಿಜಿ ಪ್ರಕಾರ ಇಡೀ ದೇಶದ ಮುಸ್ಲಿಮರಿಗೆ ಲಾಭ ಆಗುವ, ಆದ್ರೆ ನಿಜವಾಗಿಯೂ ಇಡೀ ದೇಶದ ಮುಸ್ಲಿಮರು ಒಕ್ಕೊರಲಿನಿಂದ ವಿರೋಧ ಮಾಡ್ತಾ ಇರುವಂತಹ ವಕ್ಫ್ ತಿದ್ದುಪಡಿ ಮಸೂದೆ ನಿನ್ನೆ ತಡರಾತ್ರಿ ಲೋಕಸಭೆಯಲ್ಲಿ ಪಾಸ್ ಆಗಿದೆ. ವಕ್ಫ್ ತಿದ್ದುಪಡಿ ಮಸೂದೆ ನಿಜವಾಗಿಯೂ ಬಡ ಮುಸ್ಲಿಮರ ಪರವಾಗಿದೆಯಾ ಅಥವಾ ಹಾಗೆ ತೋರಿಸ್ಕೊಳ್ತಾ ಇರೋದು ಕೇವಲ ಮತ್ತೊಂದು ದುಷ್ಟ ರಾಜಕೀಯನ? ಈ ಮಸೂದೆ ಬಡ ಮುಸ್ಲಿಮರಿಗೆ ಪ್ರಯೋಜನಕಾರಿ ಅನ್ನೋದಾದ್ರೆ ಹೇಗನ್ನೋದನ್ನ ಸರ್ಕಾರ ಯಾಕೆ ಸ್ಪಷ್ಟವಾಗಿ ವಿವರಿಸಿಲ್ಲ? ಮೋದಿ ಸರ್ಕಾರ ವಕ್ಫ್ ಮಂಡಳಿಗಳ ಆಸ್ತಿಗಳಿಂದ ಆದಾಯ ಗಳಿಕೆಗಾಗಿ ಅವುಗಳನ್ನ ನಿಯಂತ್ರಣಕ್ಕೆ ತೆಗೆದುಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಿದ್ಯಾ? ಈ ಹೊಸ ಮಸೂದೆಯಲ್ಲಿನ ಯಾವ ನಿರ್ದಿಷ್ಟ ನಿಬಂಧನೆಗಳು ವಕ್ಫ್ ಆಸ್ತಿಗಳು ಮತ್ತೆ ಮುಸ್ಲಿಂ ಸಮುದಾಯಕ್ಕೆ ಅಪಾಯವನ್ನು ಉಂಟು ಮಾಡಬಹುದು? ವಿರೋಧ ಪಕ್ಷಗಳು ಮಸೂದೆಯನ್ನ ಟೀಕೆ ಮಾಡಿದ್ರು ನಿರ್ದಿಷ್ಟ ದೋಷಗಳನ್ನ ಯಾಕೆ ಎತ್ತಿ ತೋರಿಸ್ಲಿಲ್ಲ? ಇದು ಅವುಗಳ ವೈಫಲ್ಯನ? ವಕ್ಫ್ ಆಡಳಿತದಲ್ಲಿ ಸರ್ಕಾರದ ಹಸ್ತಕ್ಷೇಪ ಮುಸ್ಲಿಮರ ಧಾರ್ಮಿಕ ಹಕ್ಕುಗಳ ಮೇಲಿನ ನೇರ ದಾಳಿನ? ಈ ಮಸೂದೆಯ ನಿಜವಾದ ಪರಿಣಾಮ ಏನು ಮತ್ತೆ ಮುಂಬರುವ ಚುನಾವಣೆಗಳಿಗೆ ಇದನ್ನ ರಾಜಕೀಯ ಅಸ್ತ್ರವಾಗಿ ಬಳಸಲಾಗ್ತಾ ಇದೆಯಾ? ವಕ್ಫ್ ತಿದ್ದುಪಡಿ ಮಸೂದೆ ಲೋಕಸಭೆಯಲ್ಲಿ ತಡರಾತ್ರಿ ಅಂಗೀಕಾರ ಆಗಿದೆ. ಸ್ವತಂತ್ರ ಭಾರತದ ಮೊದಲ ಪ್ರಧಾನಿ ಪಂಡಿತ್ ನೆಹರು ಅವರು ತಡರಾತ್ರಿ ಇಡೀ ವಿಶ್ವವು ಮಲಗ್ತಾ ಇರುವಾಗ ಭಾರತದ ಸಂಸತ್ತು ಎದ್ದಿದೆ ಮತ್ತೆ ತನ್ನ ದೇಶದ ಮುಸ್ಲಿಂ ನಾಗರಿಕರ ಜೊತೆಗೆ ದ್ರೋಹ ಮಾಡ್ತಾ ಇದೆ. ನಾವು ಮರೆಯಲ್ಲ, ನಾವು ಕ್ಷಮಿಸಲ್ಲ ಅಂತ ಜನರು ಸಾಮಾಜಿಕ ಜಾಲತಾಣದಲ್ಲಿ ಬರೆದುಕೊಂಡಿದ್ದಾರೆ. ನಿನ್ನೆ ವಕ್ಫ್ ತಿದ್ದುಪಡಿ ಮಸೂದೆಯ ವಿಚಾರವಾಗಿ ಸಂಸತ್ತಿನಲ್ಲಿ ಕೋಲಾಹಲನೇ ಎದ್ದಿತ್ತು. ಹನ್ನೆರಡು ಗಂಟೆಗಳ ಬಿಸಿ ಬಿಸಿ ಚರ್ಚೆ ನಡೀತಲ್ಲಿ. ಇಷ್ಟಾದ ಮೇಲೆಯೂ ಕೂಡ ಹಲವು ಪ್ರಶ್ನೆಗಳು ಹಾಗೇನೆ ಉಳಿದುಕೊಂಡಿವೆ. ಈ ಮಸೂದೆಯ ಮೂಲಕ ಬಡ ಮುಸ್ಲಿಮರಿಗೆ ಲಾಭ ಆಗುತ್ತೆ ಅಂತ ಮೋದಿ ಸರ್ಕಾರ ಹೇಳ್ತಾ ಇದೆ, ಆದ್ರೆ ಅದು ಹೇಗೆ ಅನ್ನೋದು ಅರ್ಥವಾಗದಂತ ವಿಷಯ ಆಗ್ಬಿಟ್ಟಿದೆ. ಮತ್ತೆ ಸರ್ಕಾರವು ಕೂಡ ಅದನ್ನ ವಿವರಿಸಿಲ್ಲ. ಇನ್ನೊಂದ್ ಕಡೆಗೆ ವಿಪಕ್ಷಗಳು ಈ ಮಸೂದೆ ವಿರುದ್ಧವಾಗಿ ಮಾತಾಡಿವೆ, ಆದ್ರೆ ಮಸೂದೆಯಲ್ಲಿನ ನಿರ್ದಿಷ್ಟ ಸಮಸ್ಯೆಗಳನ್ನ ಅವು ಎತ್ತು ತೋರಿಸಿಲ್ಲ. ಹಾಗಾದ್ರೆ ಈ ಮಸೂದೆಯಿಂದ ಮುಸ್ಲಿಂ ಸಮುದಾಯ ಮತ್ತೆ ಅದರ ಧಾರ್ಮಿಕ ಆಸ್ತಿಗಳಿಗೆ ಏನಾಗತ್ತೆ? ಇದು ಇನ್ನೂ ಅರ್ಥ ಮಾಡ್ಕೊಳ್ಬೇಕಾಗಿರುವಂತ ವಿಷಯ. ಈ ಮಸೂದೆ ಕಾನೂನಾಗೋದ್ರೊಂದಿಗೆ ಯಾರಿಗ್ ಲಾಭ ಮತ್ತೆ ಯಾರಿಗ್ ನಷ್ಟ ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗ್ಬೇಕಾಗಿದೆ ಅಷ್ಟೇ. ಅಲ್ಪಸಂಖ್ಯಾತ ವ್ಯವಹಾರಗಳ ಸಚಿವ ಕಿರಣ್ ರಿಜಿಜು ಬಹಳ ಉತ್ಸಾಹದಿಂದ ಮಾತಾಡಿದ್ದಾರೆ. ಅವ್ರ ವಾದ ನೋಡ್ಬಿಟ್ರೆ ಮುಂದಿನ ದಿನಗಳಲ್ಲಿ ಸರ್ಕಾರ ವಕ್ಫ್ ಆಸ್ತಿಯನ್ನ ಏನ್ ಮಾಡಲಿದೆ ಅನ್ನುವಂಥ ಒಂದು ಆತಂಕ ಮೂಡ ಹಾಗಿತ್ತು. ಅತಿ ಹೆಚ್ಚಿನ ವಕ್ಫ್ ಆಸ್ತಿ ಭಾರತದಲ್ಲಿದೆ, ಆದ್ರೂ ನಮ್ಮ ದೇಶದಲ್ಲಿ ಮುಸ್ಲಿಮರು ಯಾಕೆ ಬಡವರಾಗಿದ್ದಾರೆ ಅಂತ ಅವ್ರು ಕೇಳಿದ್ರು. ವಿಶ್ವದ ಅತಿ ಹೆಚ್ಚಿನ ವಕ್ಫ್ ಆಸ್ತಿ ನಮ್ಮ ದೇಶದಲ್ಲಿರುವಾಗ ಬಡ ಮುಸ್ಲಿಮರ ಶಿಕ್ಷಣ, ಆರೋಗ್ಯಕ್ಕೆ, ಬಡವರ ಉನ್ನತಿ ಮತ್ತೆ ಕಲ್ಯಾಣಕ್ಕೆ ಯಾಕೆ ಬಳಕೆ ಆಗಿಲ್ಲ ಅಂತ ಅವ್ರು ಕೇಳಿದ್ರು. ಈ ಸರ್ಕಾರ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಬಡ ಮುಸ್ಲಿಮರಿಗಾಗಿ ಕೆಲಸ ಮಾಡ್ತಾ ಇದ್ರೆ ಅದಕ್ಕೆ ಆಕ್ಷೇಪಣೆ ಯಾಕೆ ಅಂತ ಅವ್ರು ಕೇಳಿದ್ರು.
दुनिया में सबसे ज्यादा वक्फ प्रॉपर्टी हिंदुस्तान में है, सिर्फ हमारे देश में ही नहीं, दुनिया का सबसे बड़ा और सबसे ज्यादा वक्फ प्रॉपर्टी हिंदुस्तान में है। तो फिर ये क्यों है साठ साल तक आप सरकार में रहे हैं, हमारे देश में मुसलमान इतना गरीब क्यों है?
जब दुनिया का सबसे ज्यादा वक्फ प्रॉपर्टी हमारा देश में है, तो हमारा गरीब मुसलमानों का पढ़ाई के लिए, मेडिकल ट्रीटमेंट के लिए, स्किलिंग के लिए, इनकम जनरेशन के लिए क्यों काम नहीं हुआ आज तक बताइए। ये दुनिया का सबसे बड़ा वक्फ प्रॉपर्टी अगर हिंदुस्तान में है तो उस प्रॉपर्टी से गरीबों का उत्थान के लिए, लोगों का भला के लिए अगर ये सरकार नरेंद्र मोदी जी के नेतृत्व में गरीब मुसलमानों के लिए काम कर रहा है तो इसमें आपत्ति क्यों होना चाहिए, आप लोग बताइए।
ಆದ್ರೆ ಕಿರಣ್ ರಿಜಿಜು ಈ ತರದ ಭಾವೋದ್ರಿಕ್ತ ಭಾಷಣಗಳನ್ನ ಮಠಗಳು ಮತ್ತೆ ದೇವಾಲಯಗಳ ಭೂಮಿಯ ವಿಚಾರದಲ್ಲಿಯೂ ಕೂಡ ನೀಡಬಲ್ರ ಅಂತ ನಾವಿಲ್ಲಿ ಕೇಳಬೇಕಾಗತ್ತೆ. ಲೋಕಸಭೆಯಲ್ಲಿ ವಕ್ಫ್ ತಿದ್ದುಪಡಿ ಮಸೂದೆ ಮಂಡನೆ ಸಂದರ್ಭದಲ್ಲಿ ಕಿರಣ್ ರಿಜಿಜು ಮಾಡಿದಂಥ ವಾದ ತೀರಾ ಆತಂಕಕಾರಿ. ದೇಶದ ಇಪ್ಪತ್ತು ಕೋಟಿ ಜನರ ಜವಾಬ್ದಾರಿಯನ್ನ ಅವರ ವಕ್ಫ್ ಆಸ್ತಿಯ ಮೇಲೆ ಹಾಕಿಬಿಡೋದಕ್ಕೆ ಸರ್ಕಾರ ನೋಡ್ತಾ ಇದೆಯಾ? ಸರ್ಕಾರ ಲಕ್ಷಾಂತರ ಕೋಟಿ ಎಕರೆ ಭೂಮಿಯ ಮೇಲೆ ಹೇಗೆ ಕಣ್ಣಿಟ್ಟಿದೆ ಮತ್ತೆ ಈಗ ಬಡತನ ನಿರ್ಮೂಲನೆ ಹೆಸರಿನಲ್ಲಿ ಈ ಆಸ್ತಿಗಳಿಗೆ ಏನಾಗ್ಲಿದೆ ಅನ್ನೋದನ್ನ ಇದು ಸೂಚಿಸುತ್ತೆ. ಮುಸ್ಲಿಮರ ಬಡತನ ನಿರ್ಮೂಲನೆ ಬಗ್ಗೆ ಮೋದಿ ಸರ್ಕಾರ ಮಾತಾಡ್ತಾ ಇದೆ. ಅದೇ ಮೋದಿ ಸರ್ಕಾರ ರಸ್ತೆಯಲ್ಲಿ ಐದು ನಿಮಿಷ ನಮಾಜ್ ಮಾಡೋದಕ್ಕೆ ಅವಕಾಶ ಇಲ್ಲ ಅಂತ ಹೇಳುತ್ತೆ. ಮುಸ್ಲಿಮರನ್ನ ಹಗಲು ರಾತ್ರಿ ಅವಮಾನಿಸಲಾಗುವಂತ ಈ ದೇಶದಲ್ಲಿ, ಮುಸ್ಲಿಮರ ಪಾಸ್ಪೋರ್ಟ್ಗಳನ್ನ ರದ್ದುಗೊಳಿಸೋದ್ರ ಬಗ್ಗೆ ಮಾತನಾಡಲಾಗುವಂತ ದೇಶದಲ್ಲಿ ಬಡ ಮುಸ್ಲಿಮರ ಅಭಿವೃದ್ಧಿಗೆ ಸರ್ಕಾರನೇ ಟೊಂಕ ಕಟ್ಟಿ ನಿಲ್ಲುತ್ತಾ? ಗೋರಕ್ಷಣೆ ಹೆಸರಿನಲ್ಲಿ ಒಬ್ಬ ಬಡ ಮುಸ್ಲಿಂನನ್ನ ಕೊಲ್ಲಲಾಗತ್ತೆ, ವೃದ್ಧ ಮುಸ್ಲಿಂನನ್ನ ರೈಲ್ನಲ್ಲಿ ಥಳಿಸಲಾಗುತ್ತೆ, ಅವ್ರ ಮನೆಯನ್ನ ಬುಲ್ಡೋಸರ್ ಅನ್ನ ಬಳಸಿ ಕೆಡವಲಾಗುತ್ತೆ. ಸುಪ್ರೀಂ ಕೋರ್ಟ್ ತಡೆ ನೀಡಿದ ನಂತರ ಕೂಡ ಅದನ್ನ ಕೆಡವಲಾಗುತ್ತೆ. ಸಸ್ಯಾಹಾರ ಮತ್ತೆ ಉಪವಾಸದ ಹೆಸರಿನಲ್ಲಿ ಮುಸ್ಲಿಮರ ಅಂಗಡಿಗಳನ್ನ ಮುಚ್ಚಲಾಗುತ್ತೆ. ವಸತಿ ಸಂಘಗಳಲ್ಲಿ ಮುಸ್ಲಿಮರಿಗೆ ಬಾಡಿಗೆಗೆ ಫ್ಲಾಟ್ಗಳನ್ನ ನೀಡೋದಿಕ್ಕೆ ನಿರಾಕರಿಸಲಾಗುತ್ತೆ. ದಿನಾ ಬೆಳಗಾದ್ರೆ ಸಾಕು ಕಂಡು ಕಂಡ ಮಸೀದಿಗಳ ಮೇಲೆ ಹಕ್ಕು ಸಾಧಿಸೋದಿಕ್ಕೆ ನೋಡ್ಲಾಗತ್ತೆ. ಆ ಮಸೀದಿಯನ್ನ ಅಗೀರಿ ಅಥವಾ ಈ ಮಸೀದಿಯ ಕೆಳಗ್ ನೋಡಿ ಅಂತ ಹೇಳಲಾಗುತ್ತೆ. ಮೋದಿ ಸರ್ಕಾರ ಯಾವತ್ತಿಗೂ ಇದ್ಯಾವುದ್ರ ಬಗ್ಗೆನೂ ಮಾತಾಡೋದಿಲ್ಲ ಅಥವಾ ತಡೆಯೋದಿಲ್ಲ. ಅದ್ರ ಬದಲಾಗಿ ಮುಸ್ಲಿಮರ ವಿರುದ್ಧ ಜನರನ್ನ ಪ್ರಚೋದಿಸೋದು ಮತ್ತೆ ದ್ವೇಷ ಹರಡೋದೇ ನಡೀತಾ ಇರತ್ತೆ. ಪ್ರಧಾನಿಯ ಮುಸ್ಲಿಮರನ್ನ ಹೆಚ್ಚು ಮಕ್ಕಳಿರೋರು ಅಥವಾ ನುಸುಳುಕೋರರು ಅಂತ ಪರೋಕ್ಷವಾಗಿ ಬಣ್ಣಿಸ್ತಾರೆ. ಇಂಥ ದೇಶದಲ್ಲಿ ಈ ಮುಸ್ಲಿಮರ ಕಲ್ಯಾಣಕ್ಕಾಗಿ ಮೋದಿ ಸರ್ಕಾರ ಕೆಲಸ ಮಾಡ್ತಿದೆ ಅಂತ ಹೇಳಲಾಗ್ತಾ ಇದೆ. ಇಪ್ಪತ್ತು ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿದ್ದಂತಹ ನಿತೀಶ್ ಕುಮಾರ್ ಬಿಹಾರದಲ್ಲಿ ಭೂ ಸುಧಾರಣೆಗಳನ್ನ ಜಾರಿ ತರೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಅವರು ಭೂ ಸುಧಾರಣೆಗಳನ್ನ ಮಾಡೋದಾಗಿ ಭರವಸೆಯನ್ನ ನೀಡಿದ್ರು. ಆದ್ರೆ ಭೂರಹಿತ ರೈತರಿಗೆ ಒಳಿತು ಮಾಡೋದನ್ನ ಅವ್ರು ಮರೆತರು. ಈಗ ಇದೇ ನಿತೀಶ್ ಕುಮಾರ್ ಮತ್ತೆ ಅವ್ರ ಪಕ್ಷದ ಸಂಸದರು ಮುಸ್ಲಿಮರನ್ನ ವಿರೋಧ ಮಾಡ್ತಾ ಇದ್ದಾರೆ. ನಿತೀಶ್ ಅವರ ಪಕ್ಷ ವಕ್ಫ್ ಮಸೂದೆಯನ್ನ ಬೆಂಬಲಿಸಿದೆ. ಬಿಹಾರದ ಏಳು ದೊಡ್ಡ ಮುಸ್ಲಿಂ ಸಂಘಟನೆಗಳು ವಕ್ಫ್ ಅನ್ನ ವಿರೋಧ ಮಾಡುವಂತೆ ಪತ್ರ ಬರೆದು, ಆದ್ರೆ ನಿತೀಶ್ ಕುಮಾರ್ ಏನನ್ನೂ ಹೇಳಿಲ್ಲ. ಬಿಜೆಪಿ ಮತ್ತೆ ಜೆಡಿಯು ಮುಸ್ಲಿಮರಿಗೆ ಮಾತ್ರ ಒಳ್ಳೆಯದನ್ನ ಮಾಡೋದಕ್ಕೆ ಯಾಕೆ ಬಯಸ್ತವೆ? ಬಿಹಾರದಲ್ಲಿ ಭೂರಹಿತರ ಕುರಿತಾಗಿ ಬಂದೋಪಾಧ್ಯಾಯ ಸಮಿತಿ ವರದಿ ಸಿದ್ಧ ಆಗಿದೆ. ಸರ್ಕಾರ ಅದನ್ನ ಜಾರಿಗೆ ತಂದು ಬಿಹಾರದ ಕೋಟ್ಯಾಂತರ ಹಿಂದೂ ಭೂರಹಿತರಿಗೆ ಒಳಿತು ಮಾಡೋದಕ್ಕೆ ಯಾಕೆ ಬಯಸೋದಿಲ್ಲ?
ಭೂ ಸುಧಾರಣೆ ಜಾರಿಗೆ ಬಂದ್ರೆ ನಿತೀಶ್ ಕುಮಾರ್ ಸುತ್ತ ಕಾಣುವಂತ ಎಲ್ಲಾ ಮೇಲ್ಜಾತಿಯ ನಾಯಕರು ಆ ಕ್ಷಣದಲ್ಲಿ ಅವ್ರ ವಿರುದ್ಧ ತಿರುಗಿ ಬೀಳ್ತಾರೆ. ಎರಡ್ ಸಾವಿರದ ಒಂಬತ್ತರ ಚುನಾವಣೆಯಲ್ಲಿ ನಿತೀಶ್ ಕುಮಾರ್ ನಿಮ್ಮ ಭೂಮಿ ಸುರಕ್ಷಿತವಾಗಿದೆ ಅಂತ ಮೇಲ್ಜಾತಿ ಅವರಿಗೆ ಹೇಳ್ಬೇಕಾಯ್ತು. ಅದೇ ನಿತೀಶ್ ಕುಮಾರ್ ಈಗ ಮುಸ್ಲಿಮರ ಕಲ್ಯಾಣಕ್ಕಾಗಿ ವಕ್ಫ್ ಮಸೂದೆಯನ್ನ ಬೆಂಬಲಿಸಿದ್ದಾರೆ ಅಂತ ಅಂದ್ರೆ ನಂಬಬೇಕಾ? ಇನ್ನು ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಅವರು ತಮ್ಮ ಸರ್ಕಾರ ವಕ್ಫ್ ಆಸ್ತಿಯನ್ನ ರಕ್ಷಿಸುತ್ತೆ ಅಂತ ಭರವಸೆಯನ್ನ ನೀಡಿದ್ರು. ಆದ್ರೆ ಈಗ ಅವ್ರ ಪಕ್ಷ ವಕ್ಫ್ ತಿದ್ದುಪಡಿ ಮಸೂದೆ ವಿಷಯವಾಗಿ ಮೋದಿ ಸರ್ಕಾರವನ್ನ ಬೆಂಬಲಿಸಿ ವೋಟ್ ಮಾಡಿದೆ. ಐಪಿಎಸ್ ಅಧಿಕಾರಿ ಅಬ್ದುಲ್ ರೆಹಮಾನ್ ಅವರು ತಮ್ಮ ಪುಸ್ತಕದಲ್ಲಿ ಕಳೆದ ಬಾರಿ ಮುಖ್ಯಮಂತ್ರಿಯಾಗಿದ್ದಂಥ ಚಂದ್ರಬಾಬು ನಾಯ್ಡು ಅವರು ಶಂಶಾಬಾದ್ನಲ್ಲಿರುವಂತಹ ಸಾವಿರದ ನೂರು ಎಕರೆ ವಕ್ಫ್ ಭೂಮಿಯನ್ನ ಭಾರತೀಯ ವಿಮಾನ ನಿಲ್ದಾಣ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ನೀಡಿದ್ರು ಅಂತ ಬರೆದಿದ್ದಾರೆ. ಇದಕ್ಕೆ ರಾಜ್ಯ ವಕ್ಫ್ ಮಂಡಳಿಯಿಂದ ಅನುಮೋದನೆಯನ್ನು ಪಡೆಯಲಾಗಿತ್ತಾ? ಭೂಮಿಯ ಬೆಲೆಗೆ ವಕ್ಫ್ ಮಂಡಳಿಗೆ ಸೂಕ್ತ ಪರಿಹಾರವನ್ನ ನೀಡಲಾಗಿತ್ತ? ಸುಮಾರು ಐವತ್ತೊಂಬತ್ತು ಸಾವಿರ ವಕ್ಫ್ ಆಸ್ತಿಗಳು ಕಬ್ಜಾ ಆಗುವಂತ ಅಪಾಯದಲ್ಲಿದೆ ಅಂತ ಮೋದಿ ಸರ್ಕಾರನೇ ಸಂಸತ್ತಿನಲ್ಲಿ ಹೇಳಿದೆ. ಹಾಗಾದ್ರೆ ಭೂಮಿಯನ್ನ ಅತಿಕ್ರಮಣದಿಂದ ಮುಕ್ತಗೊಳಿಸುವಂತ ಜವಾಬ್ದಾರಿ ಯಾರ್ದು? ಹಾಗ್ ಮಾಡೋದನ್ನ ಯಾರು ತಡೆದಿದ್ದಾರೆ? ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಇಂದಿರಾ ಗಾಂಧಿ ಎಲ್ಲಾ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ರು, ವಕ್ಫ್ ಭೂಮಿಯನ್ನ ಸರ್ಕಾರ ಆಕ್ರಮಿಸಿಕೊಳ್ಳೋದು ಸರಿಯಲ್ಲ, ಸರ್ಕಾರ ಆಕ್ರಮಿಸಿಕೊಳ್ಳೋದನ್ನ ಕೈ ಬಿಡಬೇಕು, ಭೂಮಿಯ ಬೆಲೆಯನ್ನ ಪಾವತಿಸಬೇಕು ಅಥವಾ ಬಾಡಿಗೆಯನ್ನ ಪಾವತಿಸಬೇಕು ಅಂತ ಹೇಳಿದ್ರು. ವಕ್ಫ್ ಮಸೂದೆಯ ಬಗ್ಗೆ ಈ ವರ್ಷದಿಂದ ಚರ್ಚೆ ನಡೀತು. ಆದ್ರೆ ವಕ್ಫ್ ಭೂಮಿಯನ್ನ ಸರ್ಕಾರಿ ಆಕ್ರಮಣದಿಂದ ಮುಕ್ತಗೊಳಿಸೋದಿಕ್ಕೆ ಯಾವುದೇ ಬಿಜೆಪಿ ಸರ್ಕಾರ ಯಾವುದೇ ಕ್ರಮವನ್ನ ಕೈಗೊಂಡಿದೆಯಾ? ಸರ್ಕಾರಗಳು ಒಂದಲ್ಲ ಒಂದ್ ರೀತಿಯಲ್ಲಿ ವಕ್ಫ್ ಭೂಮಿಯನ್ನ ಆಕ್ರಮಿಸಿಕೊಂಡಿರೋದು ಗೊತ್ತಿಲ್ವಾ? ಎಲ್ಲದಕ್ಕೂ ಭ್ರಷ್ಟಾಚಾರದ ವಿರುದ್ಧ ದೊಡ್ಡ ಧ್ವನಿ ತೆಗೆದು ಮಾತನಾಡುವಂತಹ ಸರ್ಕಾರ ವಕ್ಫ್ ತಿದ್ದುಪಡಿ ಮಸೂದೆಯ ಹಿಂದೆನೂ ಅದೇ ನೆಪವನ್ನ ಈಗ ಮುಂದೆ ಮಾಡಿದೆ. ಲೋಕ್ಪಾಲ್ ಜಾರಿಗೆ ತರಲಾಯ್ತು, ಅದು ಈಗ ಹೊರೆಯಾಗಿದೆ. ನೋಟ್ ಬ್ಯಾನ್ ಮಾಡ್ಲಾಯ್ತು, ಆದ್ರೆ ಭ್ರಷ್ಟಾಚಾರ ನಿರ್ಮೂಲನೆ ಆಗ್ಲಿಲ್ಲ. ನೋಟ್ ಬ್ಯಾನ್ ಮೂಲಕ ಬಡತನ ನಿರ್ಮೂಲನೆ ಆಗುತ್ತೆ ಅಂತ ಹೇಳಲಾಯ್ತು, ಆದ್ರೆ ಬಡತನ ನಿರ್ಮೂಲನೆ ಆಗ್ಲಿಲ್ಲ. ನೋಟ್ ಬ್ಯಾನ್ ಮೂಲಕ ಕಾಶ್ಮೀರದಲ್ಲಿ ಭಯೋತ್ಪಾದನೆ ಇಲ್ಲ ಆಗತ್ತೆ ಅಂತ ಹೇಳಲಾಯ್ತು, ಹಾಗೇನಾದ್ರೂ ಆಯ್ತಾ? ಇಲ್ಲ. ಅದ್ರ ಬದಲಿಗೆ ಅಲ್ಲಿ ಸೈನಿಕರ ಮೇಲೆ ಹಾಗೆ ಪಂಡಿತರ ಮೇಲಿನ ದಾಳಿ ಇನ್ನಷ್ಟು ಹೆಚ್ಚಾಯ್ತು. ಭ್ರಷ್ಟಾಚಾರ ನಿರ್ಮೂಲನೆ ಹೆಸರಿನಲ್ಲಿ ಇಡೀ ವಿಪಕ್ಷಗಳ ಮೇಲೆ ದಾಳಿ ನಡೆಸಿ ಪ್ರಜಾಪ್ರಭುತ್ವದ ಕತ್ತಿಸುಕಿದ್ದು ಕೂಡ ಆಯ್ತು. ಆದ್ರೆ ಎಲ್ಲಾದ್ರೂ ಭ್ರಷ್ಟಾಚಾರ ಕಡಿಮೆ ಆಗಿದೆಯಾ ನಮ್ಮ ದೇಶದಲ್ಲಿ? ಕಾಶ್ಮೀರದ ವಿಶೇಷ ಸ್ಥಾನಮಾನವನ್ನ ರದ್ದು ಮಾಡಿದ್ರೆ ಭಯೋತ್ಪಾದನೆ ನಿರ್ಮೂಲನೆ ಆಗತ್ತೆ, ಪಂಡಿತರು ಉದ್ಧಾರ ಆಗ್ತಾರೆ ಅಂತ ಹೇಳಾಯ್ತು. ಹಾಗೇನಾದ್ರೂ ಆಯ್ತಾ? ಇಲ್ಲ. ಅದ್ರ ಬದಲಿಗೆ ಉಗ್ರರ ಹಾವಳಿ, ಪಂಡಿತರ ಮೇಲಿನ ದಾಳಿ ಎರಡೂ ವಿಪರೀತ ಹೆಚ್ಚಾಯ್ತು. ಈಗ ವಕ್ಫ್ ಮಂಡಳಿಯ ಮೇಲೆ ಸರ್ಕಾರದ ನಜರು ಬಿದ್ದಿದೆ. ಭ್ರಷ್ಟಾಚಾರ ನಡೆದಿದೆ ಅಂತ ದೂಷಿಸಲಾಗಿದೆ. ಆದ್ರೆ ವಕ್ಫ್ ಮಂಡಳಿಯ ಹೊರತಾಗಿ ಸರ್ಕಾರದ ಜನರು ಸಹ ಈ ಆಟದಲ್ಲಿ ಭಾಗಿಯಾಗಿದ್ದಾರೆ. ದೇಶಾದ್ಯಂತ ಸರ್ಕಾರ ಮತ್ತೆ ಅದರ ಇಲಾಖೆಗಳು ವಕ್ಫ್ ಆಸ್ತಿಗಳನ್ನ ಸ್ವಾಧೀನಪಡಿಸಿಕೊಳ್ಳುತ್ತವೆ ಅಂತ ಸಾಚಾರ್ ಸಮಿತಿ ತನ್ನ ವರದಿಯಲ್ಲಿ ಹೇಳಿದೆ. ಸರ್ಕಾರ ಅಲ್ಲದೆ ಜನರು ಕೂಡ ವಕ್ಫ್ ಭೂಮಿಯನ್ನ ಅತಿಕ್ರಮಣ ಮಾಡಿದ್ದಾರೆ ಮತ್ತೆ ಈ ಬಗ್ಗೆ ನ್ಯಾಯಾಲಯದಲ್ಲಿ ಪ್ರಕರಣಗಳು ನಡೀತಾ ಇವೆ. ನ್ಯಾಯಾಲಯದಲ್ಲಿ ಪ್ರಕರಣ ಗೆದ್ದ ನಂತರ ಕೂಡ ವಕ್ಫ್ ಆಸ್ತಿಯನ್ನ ಹಿಂದಿರುಗಿಸಲಾಗೋದಿಲ್ಲ. ಎರಡ್ ಸಾವಿರದ ಹತ್ತರಲ್ಲಿ ಜಂಟಿ ಸಂಸದೀಯ ಸಮಿತಿ ವಕ್ಫ್ ಆಸ್ತಿಯನ್ನ ತನ್ನ ವ್ಯಾಪ್ತಿಗೆ ತರಬೇಕು ಅಂತ ಸೂಚಿಸಿತ್ತು. ಇದರಿಂದ ಅತಿಕ್ರಮಣದಾರರ ವಿರುದ್ಧ ಕ್ರಮವನ್ನ ಕೈಗೊಳ್ಳಬಹುದು ಅನ್ನೋದು ಯೋಜನೆಯಾಗಿತ್ತು. ಸರ್ಕಾರನೇ ಅತಿಕ್ರಮಣದಲ್ಲಿ ಭಾಗಿಯಾಗಿರೋದ್ರಿಂದ ಅದನ್ನ ಮಾಡ್ಲಿಲ್ಲ.
ದೇಶದಲ್ಲಿ ಮುಸ್ಲಿಮರು ತಮ್ಮ ಸ್ವಂತ ಭೂಮಿ ಅಥವಾ ಆಸ್ತಿಗಿಂತ ವಕ್ಫ್ ಭೂಮಿಯ ಬಗ್ಗೆ ಇದ್ದಕ್ಕಿದ್ದ ಹಾಗೆ ಯಾಕೆ ಆತಂಕಗೊಂಡಿದ್ದಾರೆ? ವಕ್ಫ್ ತಿದ್ದುಪಡಿ ಮಸೂದೆಯನ್ನು ಮಂಡಿಸಲಾಗ್ತಾ ಇದ್ದಂತ ಹೊತ್ತಿನಲ್ಲಿಯೇ ದೆಹಲಿಯಲ್ಲೇ ಮಸೂದೆಯನ್ನು ವಿರೋಧಿಸಿ ಮುಸ್ಲಿಂ ವೈಯಕ್ತಿಕ ಕಾನೂನು ಮಂಡಳಿಯ ಸುದ್ದಿಗೋಷ್ಠಿ ನಡೀತಾ ಇತ್ತು. ಬಡ ಮುಸ್ಲಿಮರು ಸಹ ಇದನ್ನ ಬೆಂಬಲಿಸಿದ್ದಾರೆ ಅಂತ ಕಿರಣ್ ರಿಜಿಜು ಹೇಳಿದ್ರು. ಬಡ ಮುಸ್ಲಿಮರು ವಕ್ಫ್ ಮಸೂದೆಯನ್ನ ಯಾವಾಗ ಬೆಂಬಲಿಸಿದ್ರು? ದೇಶದ ಎಷ್ಟೆಲ್ಲ ಪ್ರಮುಖ ಮುಸ್ಲಿಂ ಸಂಘಟನೆಗಳು ಮಸೂದೆಯನ್ನ ವಿರೋಧ ಮಾಡಿವೆ ಅನ್ನೋದ್ರ ಬಗ್ಗೆ ಅದೇ ರಿಜಿಜು ಒಂದು ಸಾಲನ್ನು ಹೇಳಿಲ್ಲ.
मुस्लिम डेलीगेशन मेरे घर में आ रहे हैं, स्वागत कर रहे हैं इस बिल को, उसका भी नजारा आप लोग देख लीजिए, आपका सोच बदल जाएगा। आपको नहीं मालूम मुसलमानों में कितना भयंकर समर्थन कर रहा है इस बिल को लेकर के, आप लोग को मालूम ही नहीं है। करंट के अंदर में गरीब मुसलमानों का तो संदेश बार बार आ रहा है कि जल्दी पास कीजिए इस बिल को।
ವಕ್ಫ್ ತಿದ್ದುಪಡಿ ಮಸೂದೆ ಸಂವಿಧಾನವನ್ನ ದುರ್ಬಲಗೊಳಿಸುವ, ಅಲ್ಪಸಂಖ್ಯಾತ ಸಮುದಾಯಗಳನ್ನ ದೂಷಿಸುವ ಮತ್ತೆ ಭಾರತೀಯ ಸಮಾಜವನ್ನ ವಿಭಜಿಸುವ ಮತ್ತೆ ಅಲ್ಪಸಂಖ್ಯಾತರ ಹಕ್ಕುಗಳನ್ನ ಕಸಿದುಕೊಳ್ಳುವಂತಹ ಗುರಿಯನ್ನ ಹೊಂದಿದೆ ಅಂತ ಕಾಂಗ್ರೆಸ್ ಸಂಸದ ಗೌರವ್ ಗೊಗೊಯ್ ಟೀಕೆ ಮಾಡಿದ್ರು. ಮಸೂದೆಯನ್ನ ತರೋ ಮೊದಲು ಬಹಳ ವಿವರವಾಗಿ ಚರ್ಚೆ ಮಾಡಲಾಗಿದೆ ಅಂತ ಹೇಳಿದ್ರು. ಇದು ಸಂಪೂರ್ಣವಾಗಿ ದಾರಿ ತಪ್ಪಿಸುವ ಹೇಳಿಕೆ ಅಂತ ಹೇಳಿದ್ರು. ಅಲ್ಪಸಂಖ್ಯಾತ ವ್ಯವಹಾರಗಳ ಸಮಿತಿ ಈ ವಿಚಾರವಾಗಿ ಇದುವರೆಗಿನ ಐದು ಸಭೆಗಳ ನಿರ್ಣಯಗಳನ್ನ ಸದನದ ಮುಂದಿಡಲಿ ಅಂತ ಅವರು ಆಗ್ರಹಿಸಿದ್ರು. ಯಾವುದೇ ಸಭೆಗಳಲ್ಲಿ ವಕ್ಫ್ ತಿದ್ದುಪಡಿ ಮಸೂದೆಯ ಅಗತ್ಯದ ಬಗ್ಗೆ ಯಾವುದೇ ಪ್ರಸ್ತಾಪ ಆಗಿಲ್ಲ. ಅಲ್ಪಸಂಖ್ಯಾತ ವ್ಯವಹಾರಗಳ ಸಚಿವಾಲಯದ ಯಾವುದೇ ಸಭೆಯಲ್ಲಿ ವಕ್ಫ್ ತಿದ್ದುಪಡಿ ಮಸೂದೆಯ ಅಗತ್ಯ ಇದೆ ಅಂತ ಒಂದೇ ಒಂದು ಹೇಳಿಕೆ ಇರಲಿಲ್ಲ ಅಂತ ಗೊಗೊಯ್ ಹೇಳಿದ್ರು.
सरकार चौबीस में आई, ये खुद चौबीस के बीच में इन्होंने अपना बिल लाया। तेईस पूरा तेईस सन के वर्ष में चार बार माइनॉरिटी अफेयर्स कमेटी की बैठक हुई। मुंबई में हुई तेरह जुलाई, दिल्ली में हुई इक्कीस जुलाई को, लखनऊ में हुई लखनऊ में हुआ चौबीस जुलाई को, दिल्ली में दो बार हुआ बीस सितंबर और सात नवंबर को। मैं आदरणीय सरकार से दरखास्त करूंगा कि इन पांच सरकारी मंत्र जो मीटिंग हुई मिनिस्ट्री ऑफ माइनॉरिटी अफेयर्स का, उनका मिनट्स टेबल पे रखे। एक भी मीटिंग में नया Waqf Amendment Bill चाहिए उसका जिक्र भी नहीं हुआ था, जिक्र भी नहीं हुआ, जिक्र भी नहीं हुआ। इनके मिनट्स हमारे पास हमने देखे, जितने भी बार ministry of minority affairs meeting की मीटिंग हुई, सब में वापसी पोर्टल को लेकर और विचार विमर्श हुआ था, लेकिन एक भी मीटिंग के माइन्यूट्स में एक भी स्टेटमेंट नहीं है कि हमें एक नया Waqf Amendment Bill चाहिए। तो मैं तो यही पूछना चाहता हूं कि अगर सितंबर नवंबर दो हज़ार तेईस तक मिनिस्ट्री ऑफ माइनॉरिटी अफेयर्स ने यह वाजे भी नहीं समझा कि नया एक बिल लाने की जरूरत है, मैं तो बस इतना ही पूछना चाहूंगा कि ये bill ministry of minority affairs ने बनाया या किसी और दूसरे विभाग ने बनाया।
कहां से आया ये बिल? कहां से आया?
ರಾಜಕೀಯದಲ್ಲಿ ಮುಸ್ಲಿಮರ ಪ್ರಾತಿನಿಧ್ಯ ಕಡಿಮೆ ಆಗ್ತಾ ಇದೆ. ಬಿಜೆಪಿ ಟಿಕೆಟ್ ನೀಡೋದಿಲ್ಲ ಮತ್ತೆ ಬಿಜೆಪಿಯ ಭಯದಿಂದ ಈಗ ವಿರೋಧ ಪಕ್ಷಗಳು ಕೂಡ ಮುಸ್ಲಿಂ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸೋದಿಲ್ಲ. ವಕ್ಫ್ ಮಂಡಳಿಯಲ್ಲಿ ಮುಸ್ಲಿಂ ಸಂಸದರು ಮತ್ತೆ ಶಾಸಕರಿಗೆ ಅವಕಾಶವನ್ನ ಕಲ್ಪಿಸಿದಾಗ ಈ ದೇಶದಲ್ಲಿ ಮುಂದೊಂದು ದಿನ ಇಂಥ ಪರಿಸ್ಥಿತಿ ಉದ್ಭವಿಸುತ್ತೆ ಅಂತ ಯಾರೂ ಕೂಡ ಭಾವಿಸಿರ್ಲಿಲ್ಲ. ಕಿರಣ್ ರಿಜಿಜು ಮುಸ್ಲಿಂ ಸಂಸದರಿಗೆ ಇರುವಂತಹ ನಿಬಂಧನೆಯನ್ನ ತೆಗೆದು ಹಾಕ್ಲಿಲ್ಲ, ಆದ್ರೆ ಯಾವುದೇ ಸಂಸದರು ಅದರ ಸದಸ್ಯರಾಗಬಹುದು ಅಂತ ಮಾತ್ರ ಹೇಳಿದ್ರು. ಅಂದ್ರೆ ಮುಸ್ಲಿಂ ಸಂಸದರಿಗಿದ್ದಂತಹ ಕೋಟ ಈಗ ಯಾವುದೇ ಸಂಸದರಿಗೂ ಕೂಡ ಇರುತ್ತೆ. ಈಗ ವಕ್ಫ್ ಮಂಡಳಿಯಲ್ಲಿ ಮುಸ್ಲಿಮೇತರ ಸಂಸದರನ್ನ ಸದಸ್ಯರನ್ನಾಗಿ ಮಾಡ್ಲಾಗತ್ತೆ. ಅವರು ಮುಸ್ಲಿಮರ ವಿರುದ್ಧ ಘೋಷಣೆಗಳನ್ನು ಕೂಗ್ತಾರೆ, ಪ್ರಚೋದನಕಾರಿ ಭಾಷಣಗಳನ್ನು ಮಾಡ್ತಾರೆ ಮತ್ತೆ ಸಂಸದರಾಗಿ ವಕ್ಫ್ ಮಂಡಳಿಯ ಸದಸ್ಯರು ಆಗಿರ್ತಾರೆ.
हम उसको बहुत ही सेकुलर, इंक्लूसिव बनाना चाहते हैं। आपका पुराना प्रावधान को हटा करके अब हमने कहा है कि वक्फ बोर्ड में शिया भी रहेंगे, सुन्नी भी रहेंगे, बोहरास भी रहेंगे, आगा खानिस भी रहेंगे, मुसलमानों में जो बैकवर्ड है, पिछड़े लोग हैं, वो भी रहेंगे और साथ साथ में महिला भी रहेंगे और एक्सपर्ट नॉन मुस्लिम भी रहने का प्रावधान रखा गया है। सब स्वागत करना चाहिए इसको, किसी को आपत्ति होने का कोई जरूरत नहीं है। उसके बाद सर मैं थोड़ा सा इसको विस्तार करके बताना चाहता हूं। मेरा ही खुद का एग्जाम्पल मैं देता हूं। मान लो मैं मैं मुस्लिम नहीं हूं, लेकिन मैं माइनॉरिटी अफेयर्स मिनिस्टर हूं, तो मैं सेंट्रल वक्फ काउंसिल का चेयरमैन होता है। तो मेरा मेरे होने के बावजूद उसके बाद टोटल चार नॉन मुस्लिम हो सकता है वक्फ बोर्ड, वक्फ काउंसिल में मेंबर, और उसमें उसमें मैक्सिमम चार नॉन मुस्लिम के साथ साथ में दो महिला कंपलसरी है।
ಕಪಿಲ್ ಮಿಶ್ರಾ, ಗಿರಿರಾಜ್ ಸಿಂಗ್, ತೇಜಸ್ವಿ ಸೂರ್ಯ ಮತ್ತೆ ರಮೇಶ್ ಬಿದ್ರಿ ಅಂತ ಜನರು ವಕ್ಫ್ ಮಂಡಳಿಯ ಸದಸ್ಯರಾದ್ರೆ ಏನೇನೆಲ್ಲ ಆಗಬಹುದು. ವಕ್ಫ್ ತಿದ್ದುಪಡಿಯ ಮಸೂದೆಯ ಒಂದು ವಿಶಿಷ್ಟ ಏನು ಅಂತ ಅಂದ್ರೆ ಇಬ್ಬರು ಮಹಿಳೆಯರಿಗೆ ಸ್ಥಾನ ನೀಡಲಾಗುವುದು ಅನ್ನೋದನ್ನ ಹೇಳಲಾಗ್ತಾ ಇದೆ. ಮೊದಲು ಯಾವುದೇ ನಿರ್ಬಂಧ ಇರಲಿಲ್ಲ, ಈ ಬಾರಿ ಅದನ್ನು ಕಡ್ಡಾಯಗೊಳಿಸಲಾಗಿದೆ. ಆದ್ರೆ ಬಿಜೆಪಿ ಸ್ವತಃ ವಿಧಾನಸಭೆ ಅಥವಾ ಲೋಕಸಭೆಗೆ ಎಷ್ಟು ಮುಸ್ಲಿಂ ಮಹಿಳೆಯರಿಗೆ ಟಿಕೆಟ್ ಅನ್ನ ನೀಡಿದೆ? ಕನಿಷ್ಠ ಪಕ್ಷ ಅಷ್ಟು ಮಂದಿಯನ್ನ ರಾಜ್ಯಸಭೆ ಅಥವಾ ವಿಧಾನ ಪರಿಷತ್ಗೆ ಕಳಿಸಬಹುದಿತ್ತು. ಬಿಜೆಪಿ ಅಥವಾ ಮೋದಿ ಸರ್ಕಾರ ಮುಸ್ಲಿಂ ಮಹಿಳೆಯರ ಪ್ರಾತಿನಿಧ್ಯದ ಬಗ್ಗೆ ಕಾಳಜಿ ವಹಿಸಿದ್ರೆ ಹಾಗೆ ಮಾಡೋದಕ್ಕೆ ದೇಶದಲ್ಲಿ ಸಾವಿರಾರು ಸಂಘಟನೆಗಳಿದ್ವು. ಅವುಗಳಲ್ಲಿ ಕೇವಲ ಐನೂರು ಸಂಸ್ಥೆಗಳಲ್ಲಿ ಅವರನ್ನ ನೇಮಿಸುವ ಮೂಲಕ ಪ್ರಾತಿನಿಧ್ಯದ ಕೊರತೆಯನ್ನ ನಿವಾರಿಸಬಹುದಾಗಿತ್ತು. ಬಿಜೆಪಿ ಒಂದು ವಿಷಯವನ್ನ ಹೇಳಬೇಕು, ರಾಜ್ಯಗಳಲ್ಲಿನ ಅದರ ಸರ್ಕಾರಗಳಲ್ಲಿ ಎಷ್ಟು ಮಹಿಳಾ ಮುಸ್ಲಿಂ I A S ಅಧಿಕಾರಿಗಳಿಗೆ ಜಿಲ್ಲೆಗಳ ಉಸ್ತುವಾರಿಯನ್ನು ವಹಿಸಲಾಗಿದೆ?
ಎಷ್ಟು ಮುಸ್ಲಿಂ ಮಹಿಳಾ ಅಥವಾ ಪುರುಷ I P S ಅಧಿಕಾರಿಗಳಿಗೆ ಜಿಲ್ಲೆಗಳ ಉಸ್ತುವಾರಿಯನ್ನು ವಹಿಸಲಾಗಿದೆ? ಎಷ್ಟು ಮುಸ್ಲಿಂ ಮಹಿಳಾ ಅಥವಾ ಪುರುಷ I A S ಅಧಿಕಾರಿಗಳನ್ನ ಹಿರಿಯ ಹುದ್ದೆಗಳಲ್ಲಿ ನಿಯೋಜಿಸಲಾಗಿದೆ? ಎಷ್ಟು ಮುಸ್ಲಿಂ ಮಹಿಳಾ ಅಥವಾ ಪುರುಷ ವಿದ್ವಾಂಸರನ್ನ ಕುಲಪತಿಗಳನ್ನಾಗಿ ಮಾಡಲಾಗಿದೆ? ಎ ಎಂ ಯು, ಜಾಮಿಯಾ ಮತ್ತೆ ಹೈದರಾಬಾದ್ನ ಉರ್ದು ವಿಶ್ವವಿದ್ಯಾಲಯಗಳನ್ನ ಬಿಟ್ಟು ಬಿಜೆಪಿ ಆಡಳಿತದಲ್ಲಿರುವಂತಹ ರಾಜ್ಯಗಳಲ್ಲಿ ರಾಜ್ಯಪಾಲರು ಎಷ್ಟು ಮುಸ್ಲಿಂ ಪ್ರಾಧ್ಯಾಪಕರನ್ನ ಕುಲಪತಿಗಳನ್ನಾಗಿ ಮಾಡಿದ್ದಾರೆ? ಕಿರಣ್ ರಿಜಿಜು ಪದೇ ಪದೇ ಹೇಳಿದ್ದು ವಕ್ಫ್ ಒಂದು ಆಸ್ತಿ ಅನ್ನುವಂಥ ಮಾತು, ಅದಕ್ಕೆ ಧಾರ್ಮಿಕ ವ್ಯವಸ್ಥೆಯೊಂದಿಗೆ ಯಾವುದೇ ಸಂಬಂಧ ಇಲ್ಲ ಅಂತ ಅವ್ರು ಹೇಳಿದ್ರು.
वक्फ बोर्ड का जो प्रावधान किसी मस्जिद, किसी मंदिर, किसी धार्मिक स्थल का व्यवस्था का कोई लेना देना नहीं है। ये सिंपली एक प्रॉपर्टी का मैनेजमेंट का विषय है। ये कोई मुसलमान अपना ज़कात देता है, फितरा देता है, उसको हम पूछने वाला कौन होते हैं? ये आपका धार्मिक भावना से जुड़े हुए चीज है, उसमें सरकार का कोई लेना देना नहीं है। लेकिन ये वक्फ प्रॉपर्टी का मामला है, लेकिन वक्फ प्रॉपर्टी का मैनेजमेंट करता है, मुतवलीज करता है।
ಆದ್ರೆ ವಕ್ಫ್ ಇಸ್ಲಾಮಿಕ್ ಸಂಪ್ರದಾಯವಾಗಿದೆ, ಅದರ ಅಡಿಯಲ್ಲಿ ನೀಡಲಾದಂತಹ ಭೂಮಿ ಧಾರ್ಮಿಕ ವ್ಯವಸ್ಥೆಯೊಂದಿಗೆ ಯಾವುದೇ ಸಂಬಂಧವಿಲ್ಲದ ಆಸ್ತಿ ಅಂತ ಹೇಗೆ ಹೇಳೋದಿಕ್ ಸಾಧ್ಯ ಇದೆ? ಧಾರ್ಮಿಕ ವ್ಯವಸ್ಥೆಯಿಂದ ನಿರ್ಮಿಸಲಾದಂತಹ ಆಸ್ತಿಗೆ ಧಾರ್ಮಿಕ ವ್ಯವಸ್ಥೆಯೊಂದಿಗೆ ಯಾವುದೇ ಸಂಬಂಧ ಇಲ್ಲ ಅಂತ ಸರ್ಕಾರ ಉದ್ದೇಶಪೂರ್ವಕವಾಗಿ ಹೇಳ್ತಾ ಇದ್ರೆ, ಮಠಗಳು ಮತ್ತೆ ದೇವಾಲಯಗಳ ಒಡೆತನದ ಭೂಮಿಯ ಬಗ್ಗೆಯೂ ಕೂಡ ಅದೇ ರೀತಿ ಹೇಳುತ್ತಾ? ಮಠಗಳು ಮತ್ತೆ ದೇವಾಲಯಗಳ ಒಡೆತನದ ಭೂಮಿಗೂ ಧಾರ್ಮಿಕ ವ್ಯವಸ್ಥೆಗೂ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳಲಾಗುತ್ತಾ? ಹಾಗಿದ್ರೆ ವಕ್ಫ್ ಮಂಡಳಿಯನ್ನ ಬಲಪಡಿಸಲಾಗ್ತಾ ಇದೆಯಾ ಅಥವಾ ವಕ್ಫ್ ಮಂಡಳಿಯ ಮೇಲೆ ಅಧಿಕಾರಿಯನ್ನ ಹೇರಲಾಗ್ತಾ ಇದೆಯಾ ಅನ್ನೋದು ಮತ್ತೊಂದು ದೊಡ್ಡ ಪ್ರಶ್ನೆ. ವಕ್ಫ್ ಮಂಡಳಿಯಲ್ಲಿ ಇಬ್ಬರು ಸದಸ್ಯರು ಮುಸ್ಲಿಮೇತರರಾಗಿರ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೈದರ ಕಾನೂನಿನಲ್ಲಿ ಈ ಇಬ್ಬರ ಪ್ರವೇಶಕ್ಕೆ ಯಾವುದೇ ನಿರ್ಬಂಧ ಇರಲಿಲ್ಲ. ಆದ್ರೆ ಈಗ ಅದನ್ನ ಕಡ್ಡಾಯಗೊಳಿಸಲಾಗಿದೆ. ತಿದ್ದುಪಡಿ ಮಾಡದೇನೆ ಅವರನ್ನ ಮಂಡಳಿಯ ಸದಸ್ಯರನ್ನಾಗಿ ಮಾಡಬಹುದಿತ್ತು. ಆದ್ರೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ತಿರುಮಲ ದೇವಸ್ಥಾನ ಮಂಡಳಿ ಮಾಡಿದಂತಹ ಕಾನೂನು ಏನು ಅಂತ ಅಂದ್ರೆ, ಅದರ ನೌಕರರು ಹಿಂದೂ ಪದ್ಧತಿಗಳು ಮತ್ತೆ ಆಚರಣೆಗಳನ್ನ ಮಾತ್ರನೇ ಅನುಸರಿಸಬೇಕು. ನಾವದನ್ನ ಮಾಡ್ತೀವಿ ಅಂತ ಸ್ಪಷ್ಟವಾಗಿ ಹೇಳಲಾಗಿದೆ. ಯಾರಿಗೂ ಇದಕ್ಕೆ ಯಾವುದೇ ಆಕ್ಷೇಪಣೆ ಇರೋದಿಲ್ಲ. ಆದ್ರೆ ಇಲ್ಲಿ ಮುಸ್ಲಿಮೇತರರು ಸಹ ವಕ್ಫ್ ಮಂಡಳಿಯ ಸದಸ್ಯರಾಗಿರ್ತಾರೆ. ಮಾನದಂಡಗಳು ಎಲ್ಲಾ ಧರ್ಮದವರಿಗೂ ಸಮಾನವಾಗಿರ್ಬೇಕು. ಹಿಂದೂ ಧಾರ್ಮಿಕ ಸ್ಥಳಗಳಲ್ಲಿ ಹಿಂದೂಯೇತರರನ್ನ ಸದಸ್ಯರನ್ನಾಗಿ ಮಾಡ್ತಾ ಇಲ್ಲ ಅನ್ನೋದಾದ್ರೆ ಮುಸ್ಲಿಮರ ವಕ್ಫ್ ಆಸ್ತಿಗಳ ನಿರ್ವಹಣೆಯಲ್ಲಿ ಮುಸ್ಲಿಮೇತರರನ್ನ ಯಾಕೆ ತರಲಾಗತ್ತೆ? ತಿರುಮಲ ದೇವಸ್ಥಾನ ಮಂಡಳಿಯ ಸದಸ್ಯರಾಗೋದಿಕ್ಕೆ ಮುಸ್ಲಿಮರಿಗೆ ಸಾಧ್ಯ ಇಲ್ಲ ಅನ್ನೋದಾದ್ರೆ ಮುಸ್ಲಿಮೇತರರು ವಕ್ಫ್ ಮಂಡಳಿಯ ಸದಸ್ಯರಾಗೋದಿಕ್ಕೆ ಹೇಗ್ ಸಾಧ್ಯ ಅಂತ ಅಜಾದುದ್ದೀನ್ ಓವೈಸಿ ಅವರು ಕೇಳ್ತಾ ಇದ್ದಾರೆ. ಈ ಪ್ರಶ್ನೆ ಹಾಗೇನೆ ಉಳಿಯುತ್ತೆ. ವಕ್ಫ್ ಮಸೂದೆ ಮುಸ್ಲಿಮರನ್ನ ಬದಿಗೆ ಸರಿಸುವ, ಅವರ ವೈಯಕ್ತಿಕ ಕಾನೂನಿನ ಮೇಲೆ ಅವರ ಆಸ್ತಿ ಹಕ್ಕುಗಳ ಆಕ್ರಮಣ ಮಾಡುವಂತಹ ಆಯುಧ ಆಗಿದೆ. ಆರ್ ಎಸ್ ಎಸ್, ಬಿಜೆಪಿ ಹಾಗೆ ಅವ್ರ ಮಿತ್ರ ಪಕ್ಷಗಳು ಇವತ್ತು ಸಂವಿಧಾನದ ಮೇಲೆ ಮಾಡಿರುವಂತಹ ಈ ದಾಳಿ ಈಗ ಮುಸ್ಲಿಮರನ್ನ ಗುರಿಯಾಗಿಸಿದೆ. ಆದ್ರೆ ಮುಂದೆ ಇತರ ಸಮುದಾಯಗಳನ್ನು ಕೂಡ ಗುರಿಯಾಗಿಸೋದಕ್ಕೆ ದಾರಿಯಾಗತ್ತೆ ಅಂತ ಹೇಳಿದ್ದಾರೆ ರಾಹುಲ್ ಗಾಂಧಿ. ರಿಜಿಜು ಅವರು ವಕ್ಫ್ ಆಸ್ತಿಯ ಮಾರುಕಟ್ಟೆ ಬೆಲೆಯನ್ನ ಹೇಳ್ತಾ ಇದ್ದಾರೆ ಮತ್ತೆ ವಕ್ಫ್ ಭೂಮಿಯ ಬಗ್ಗೆ ಕನಸುಗಳನ್ನ ತೋರಿಸ್ತಾ ಇದ್ದಾರೆ. ವಕ್ಫ್ ಆಸ್ತಿಯಿಂದ ಎಷ್ಟು ಆದಾಯ ಬಂದಿದೆ ಅನ್ನೋದ್ರ ಕುರಿತು ಸರ್ಕಾರ ಬಜೆಟ್ನಲ್ಲಿ ಪ್ರತ್ಯೇಕ ಲೆಕ್ಕಪತ್ರ ನೀಡುತ್ತಾ?
ವಕ್ಫ್ನ ಯಾವುದೇ ಆಸ್ತಿಯ ಬಗ್ಗೆ ಯಾರಾದ್ರೂ ವಿವಾದವನ್ನ ಸೃಷ್ಟಿ ಮಾಡಿದ್ರೆ ವಕ್ಫ್ ಅನ್ನ ಸಹ ಪ್ರಶ್ನೆ ಮಾಡಲಾಗತ್ತಾ ಅನ್ನುವಂಥ ಭಯ ಇದೆ. ಸಂಭಲ್ ಮತ್ತೆ ಜ್ಞಾನವ್ಯಾಪಿ ಪ್ರಕರಣದಲ್ಲಿ ಇದು ನಡೀತು. ವಿವಾದ ಉಂಟಾದ್ರೆ ಈಗ ಜಿಲ್ಲಾಧಿಕಾರಿಗಳ ಬಳಿ ಹೋಗ್ಬೇಕಾಗತ್ತೆ. ಅವರು ತಮ್ಮ ಬುದ್ಧಿವಂತಿಕೆಯಿಂದ ವಿಷಯವನ್ನ ಇತ್ಯರ್ಥಪಡಿಸ್ತಾರೆ. ಇದಲ್ಲದೆ ಒಬ್ಬ ವ್ಯಕ್ತಿ ಕನಿಷ್ಠ ಐದು ವರ್ಷಗಳ ಕಾಲ ಇಸ್ಲಾಂ ಧರ್ಮವನ್ನ ಪಾಲಿಸಿದ್ರೆ ಮಾತ್ರನೇ ಆಸ್ತಿಯನ್ನ ವಕ್ಫ್ ಅಂತ ಘೋಷಣೆ ಮಾಡಬಹುದು. ಈ ರೀತಿ ಐದು ವರ್ಷಗಳ ಕಾಲ ಧರ್ಮವನ್ನ ಅನುಸರಿಸಬೇಕು ಅಂತ ನಿರ್ಬಂಧಿಸೋದು ಸೇರಿದಂತೆ ಹಲವು ನಿಬಂಧನೆಗಳ ಉದ್ದೇಶ ಮುಸ್ಲಿಮರ ಹಕ್ಕುಗಳನ್ನ ಕಿತ್ಕೊಳ್ಳೋದೇ ಆಗಿದೆ ಅಂತ ಅಖಿಲೇಶ್ ಯಾದವ್ ಅವರು ಹೇಳ್ತಾರೆ. ಮತ್ತು ಆ ಮೂಲಕ ಅವರ ಪ್ರಾಮುಖ್ಯತೆ ಮತ್ತೆ ನಿಯಂತ್ರಣವನ್ನ ಕಡಿಮೆ ಮಾಡುವಂತ ಉದ್ದೇಶ ಇದು.
आपके माध्यम से सरकार गारंटी दे कि वक्फ की जमीन कभी भी किसी भी पैतरेबाजी से किसी और मकसद के लिए किसी और को नहीं दी जाएगी। वक्फ की वर्तमान व्यवस्था में चाहे पांच साल के धर्म पालन की पाबंदी की बात हो या कलेक्टर से सर्वेक्षण के हस्तक्षेप की बात हो या वक्फ परिषद या बोर्ड में बाहरियों को शामिल करने की बात हो, इन सब का उद्देश्य मुस्लिम भाइयों के सार्वजनिक अधिकार को छीनकर उनके महत्व और नियंत्रण को कम करना है। ट्रिब्यूनल के निर्णय को अंतिम न मानकर उच्च न्यायालय में लेकर जाने की अनुमति देना दरअसल जमीनी विवाद को लंबी न्यायिक प्रक्रिया में फंसाकर वक्फ भूमि वक्फ भूमि पर कब्जों को बनाए रखने का रास्ता खोलेगा। सबसे बड़ी बात यह कि वक्फ बिल के पीछे की न तो नीति सही है न नियत, ये देश के करोड़ों लोगों से उनके घर दुकान छीनने की भी साजिश है। भाजपा एक अलोकतांत्रिक पार्टी है, वो असहमति को अपनी शक्ति मानती है। जब देश के अधिकांश राजनीतिक दल वक्फ बिल के खिलाफ हैं तो उसे लाने की जरूरत क्या है जो जिद क्यों कर रहे हैं सरकार।
ಯಾವುದೇ ವಿವಾದ ಕೋರ್ಟ್ಗೆ ಹೋದ್ರೆ ಭೂ ವಿವಾದ ದೀರ್ಘ ಅವಧಿಗೆ ಮುಂದುವರಿಯುತ್ತೆ. ನ್ಯಾಯಾಂಗ ಪ್ರಕ್ರಿಯೆಯಲ್ಲಿ ಸಿಲುಕಿಕೊಳ್ಳುವ ಮೂಲಕ ಭೂಮಿಯ ಮೇಲಿನ ಸ್ವಾಧೀನವನ್ನ ಉಳಿಸ್ಕೊಳ್ಳುವಂಥ ದಾರಿಯಾಗತ್ತೆ. ದೇಶದ ಕೋಟ್ಯಾಂತರ ಜನರ ಮನೆ ಮತ್ತೆ ಅಂಗಡಿಗಳನ್ನ ಕಸಿದುಕೊಳ್ಳುವಂಥ ಪಿತೂರಿ ಇದು. ಬಿಜೆಪಿ ಒಂದು ಪ್ರಜಾಪ್ರಭುತ್ವ ವಿರೋಧಿ ಪಕ್ಷ ಅಂತ ಅಖಿಲೇಶ್ ಯಾದವ್ ಹೇಳಿದ್ದಾರೆ. ಈ ಮಸೂದೆ ಒಂದು ಸಮುದಾಯದ ಭೂಮಿಯನ್ನ ಕಸಿದುಕೊಳ್ಳುವಂಥ ಸಾಧನವಾಗುತ್ತಾ? ಇದು ಈಗಿನ ಬಹಳ ದೊಡ್ಡ ಪ್ರಶ್ನೆಯಾಗಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.